ಮರಿಬೇಡಿ ಸ್ನೇಹಿತರೆ, ಮೊದಲನೇ ಸ್ನೇಹಿತನೇ ನಾವು ಗಳಿಸಿರೋ ಹಣ, ಆಸ್ತಿ, ದುಡ್ಡು. ಅದರಿಂದ 3 ಅಡಿ 6 ಅಡಿ ಜಾಗ ಒಂದು ಗೋರಿ ಕಟ್ಕೋಬೋದು, ಒಳ್ಳೆ ಬಟ್ಟೆ ಪಡ್ಕೋಬೋದು. ಆದರೆ ಅದು ನಮ್ಮ ಜೊತೆಲಿ ಬರಲ್ಲ. ಎರಡನೇ ಸ್ನೇಹಿತ ಅಂದರೆ ನಾವು ಕಟ್ಕೊಂಡಿರೋ ಹೆಂಡತಿ, ಮಕ್ಕಳು. ಅವರು ನಮ್ಮನ್ನ ಗೋರಿವರೆಗೂ ತರ್ಬೋದು, ಕೊನೆಗೆ ಗೋರಿಲಿ ಇಳಿಸ್ಬೋದು. ಆದರೆ ಯಾರೂ ನಮ್ಮ ಜೊತೆಲಿ ಇರಲ್ಲ, ಯಾರೂ ನಮ್ಮ ಜೊತೆಲಿ ಬರಲ್ಲ. ಆದರೆ ನಾವು ಗಳಿಸ್ಕೊಂಡಿರೋ ಮೂರನೇ ಸ್ನೇಹಿತ ಅಂದ್ರೇನೆ ನಾವು ಮಾಡಿರೋ ದಾನ ಧರ್ಮ, ಪುಣ್ಯದ ಲೆಕ್ಕ, ಇತರರಿಗೆ ಸಹಾಯ ಮಾಡಿರೋದು, ನಾವು ಗಳಿಸಿರೋ ಹೆಸರೊಂದೇ ನಮ್ಮ ಉಸಿರಿನ ಜೊತೆಲಿರೋವಂಥದ್ದು. ನೀ ನನ್ನ ಪ್ರಾಣಕ್ಕಿಂತ ಹೆಚ್ಚು, ನೀ ನನ್ನ ಉಸಿರು, ನನ್ನ ಜೀವ, ಏನೇನೋ ಹೇಳ್ತಾರೆ. ಆದರೆ ಸಾಯುವಾಗ ಯಾರೂ ಇರಲ್ಲ, ಸತ್ ಮೇಲೆ ಜೊತೆಲಿ ಯಾರೂ ಬರಲ್ಲ. ನಾವು ಗಳಿಸ್ಕೊಂಡಿರೋದು, ನಾವು ಉಳಿಸ್ಕೊಂಡಿರೋದು ಒಂದೇ. ಇರೋ 3 ದಿನದಲ್ಲಿ ನಗ್ನಗ್ತಾ ಬಾಳ್ಬೇಕು. ಪ್ರೀತಿ ಪ್ರೇಮ ಹಂಚಿ ನಾವು ಸತ್ ಮೇಲೂ ಜನ ನಮ್ಮನ್ನು ನೆನ್ಸ್ಕೊಳ್ಳೋ ಹಾಗೆ ಬದುಕಬೇಕು.